ಸರ್, ಇನ್ನೊಂದು ಅಂದರೆ ಇವಾಗ ಈ ಚಿಕ್ಕಣ್ಣ ಅವ್ರನ್ನ ನೀವು ಸೆಲೆಕ್ಟ್ ಮಾಡಿದಾಗ ತುಂಬ ಟ್ಯಾಂಕ್ಸ್ ಬಂದಿರ್ತವೆ ಸೋಷಿಯಲ್ ಮೀಡ್ಯಾದಲ್ಲಾಗಲಿ ಏನಾದ್ರು. ಅಂದರೆ ಸ್ಟಾರ್ಟಿಂಗೇ ದೊಡ್ಡ ದೊಡ್ಡವ್ರಿಗೆ ಸಿನಿಮಾ ಮಾಡಿದ್ರು, ಚಿಕ್ಕಣ್ಣ ಅವ್ರನ್ನ ತೊಗೊಂಡ್ರು, ಹೆಂಗೆ ಹೋಗುತ್ತೆ ಸಿನಿಮಾ, ಬಿಸ್ನೆಸ್ ಆಗುತ್ತೆ ಇವ್ರಿಗೆ ಏನಂತ, ಆವಾಗೆಲ್ಲ ಏನು ರಿಪ್ಲೈ ಕೊಡ್ತೀರಾ ಸರ್ ನಿಮ್ಮ ಕಡೆಯಿಂದ?
ಇವಾಗ ಮುಂಚೆ ನಾನು ಒಂದು 2 ವರ್ಷದವರೆಗೂ, 2 ವರ್ಷದ ಹಿಂದೆವರೆಗೂ ಕಮೆಂಟ್ಸ್ ಅವು ಇವೆಲ್ಲ ಯಾರನ್ನ ಬಂದು ತೋರಿಸ್ದಾಗ ಮಾಡಿದಾಗ ಕೋಪ ಬಂದ್ಬಿಡೋದು. ಇವಾಗ ನಾನು ತಲೆನೂ ಕೆಡಿಸ್ಕೊಳಕ್ಕೂ ಅಲ್ಲ. ಇವಾಗ ನೋಡಿ, ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾವು ಕೂತ್ರು ಜನ ಮಾತಾಡ್ತಾರೆ, ನಿಂತರು ಮಾತಾಡ್ತಾರೆ. ಇದು ನನ್ನ ಚಾಯ್ಸ್. ಏನಕ್ಕೆ ಮಾಡ್ತಾಯಿದ್ದೀವಿ? ಜನಕ್ಕೆ ಖುಷಿ ಪಡ್ಸೋಕೆ ಮಾಡ್ತಾಯಿದ್ದೀವಿ ಹೊರತು ನನಗೆ ಖುಷಿ ಆಗಲಿ ಅಂತಲ್ಲ. ಯಾಕೆ ಚಿಕ್ಕಣ್ಣ ಹೀರೋ ಆಗಬಾರ್ದು? ಯಾಕೆ ಆಗಬಾರ್ದು? ನೀವು ಯೋಚನೆ ಮಾಡಿ. ಯಾರೋ ಒಬ್ಬ ಒಳ್ಳೆ ರಾಜಕಾರಣಿ ಮಗ ಹೀರೋ ಆಗ್ತಾರೆ, ಅಥವಾ ಒಂದು ಪ್ರೊಡ್ಯೂಸರ್ ಮಗ ಹೀರೋ ಆಗ್ತಾರೆ, ಹೀರೋ ಮಗ ಹೀರೋ ಆಗ್ತಾರೆ. ಒಬ್ಬ ಗಾರೆ ಕೆಲಸದವ್ರು ಯಾಕೆ ಹೀರೋ ಆಗಬಾರ್ದು? ಗಾರೆಯಿಂದ ತಾರೆಗೆ ಅಂತಾರಲ್ಲ, ಸೊ ಹಂಗೆ ಯಾಕೆ ಆಗಬಾರ್ದು? ಯಾರ ಮನೆ ಸೊತ್ತು ಸಕ್ಸಸ್ ಅನ್ನೋದು? ಕಲಾ ಸರಸ್ವತಿ ಇಂಥವ್ರಿಗೆ ಸೇರಿದ್ದು, ಬೆಳಗಿರೋರು ಸೇರಿದ್ದು, ಬಾಡಿ ಬಿಲ್ಡ್ ಮಾಡಿದವ್ರಿಗೆ ಸೇರಿದ್ದು, ಅಥವಾ ಇಂಥವ್ರ ಮಕ್ಳಿಗೆ ಸೇರಿದ್ದು ಅಂತ ಏನಾದ್ರು ಇದೆಯಾ? ಇಲ್ಲ. ಯಾರು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ತಾರೆ, ಕಲಾ ಸರಸ್ವತಿ ಅವ್ರಿಗೆ ಒಲಿತಾಳೆ. ಆಮೇಲೆ ಜನ ಸ್ವೀಕರಿಸ್ಬೇಕು, ಓ ಈ ಸಿನಿಮಾ ಚೆನ್ನಾಗಿದೆ, ಈ ಹೀರೋನ ನಾವು ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋದು. ಹಂಗಂತ ಬಂದಾಗ ಮಾತ್ರ ಇನ್ನೊಂದಷ್ಟು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ.
ಸರ್, ಅಂದರೆ ಸ್ನೇಹಿತರು ಹೇಳಿದ್ರು ಅಂತಂದರೆ ಈ ಮದುವೆ ಈ ಸ್ನೇಹಕ್ಕೆ ಯಾರ ಕಣ್ಣು ಬೀಳ್ದಲೇ ಇರಲಿ ಅಂತ ನಮ್ಮ ಆಸೆ. ಅದ್ರ ಮಧ್ಯದಲ್ಲಿ ಕೂಡ ಬೀಳೋಕ್ಕೆ ಟ್ರೈ ಮಾಡಿಸಿದ್ದಾರೆ. ಆವಾಗೇನೋ ಒಂದು ಗಾಸಿಪ್ ಇರುತ್ತಲ್ಲ ಸರ್ ಇಂಡಸ್ಟ್ರಿಯಲ್ಲಿ, ಉಮಾಪತಿ ಅವ್ರಿಗೂ ದರ್ಶನ್ ಅವ್ರಿಗೂ ಆಗ್ತಿಲ್ವಂತೆ ಅದು ಇದು ಅಂತ, ಆ ಗಾಸಿಪ್ಗಳಿಗೆಲ್ಲ ಏನು ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರಿ, ಇವಾಗ ಒಂದೇ ಮನೆಯಲ್ಲಿ ಈಗ ತಂದೆ ತಾಯಿ ಇರ್ತಾರೆ, ಮಕ್ಕಳು ಮರಿ ಇರ್ತಾರೆ, ಜನ ಅವ್ರ ಬಗ್ಗೆನೇ ಗಾಸಿಪ್ಗಳು ಕಟ್ತಾರೆ. ಸೊ ನಮ್ಮ ಬಗ್ಗೆ ಕಟ್ಟೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಸರ್. ಆಮೇಲೆ ಇವಾಗಿರೋ ಜೀವನ ಇರೋದೇ ಹಂಗೆ, ನಾವು ಅಕ್ಸೆಪ್ಟ್ ಮಾಡಿಕೊಂಡು ಎಚ್ಚರವಾಗಿ ಹೆಜ್ಜೆ ಇಡಬೇಕಾಗ್ತದೆ. ನಾನು ನಂಬಿರೋದೇನು ಅಂದರೆ, ಇವತ್ತಿನ ಕಾಲ ಹೆಂಗೆ ಅಂದರೆ ತಣ್ಣೀರನ್ನ ಆರಿಸ್ಕೊಂಡು ಕುಡಿಯುವಂಥ ಕಾಲ, ಬಿಸಿನೀರು ಆರಿಸ್ಕೊಂಡು ಕುಡಿಯೋದಲ್ಲ, ತಣ್ಣೀರನ್ನೇ ಆರಿಸ್ಕೊಂಡು ಕುಡಿಯುವಂಥ ಕಾಲ ಇದು. ಸೊ ಭಾಳ ಎಚ್ಚರವಾಗಿರಬೇಕು. ಆಮೇಲೆ ಯಾರ ಬಗ್ಗೆ ಮಾತಾಡಲ್ಲ, ಎಲ್ಲರ ಬಗ್ಗೆನೂ ಮಾತಾಡ್ತೀವಿ, ಏನು ಮಾಡೋಕ್ಕಾಗಲ್ಲ, ನಾವು ರಿಯಾಕ್ಟ್ ಮಾಡೋಕೆ ಹೋಗ್ಬಾರ್ದು ಅಷ್ಟೇ. ನಮ್ಮ ಪ್ರೀತಿ ಇದೆಯಾ ನಾವು ಮನಸ್ಸಲ್ಲಿ ಇಟ್ಕೋಬೇಕು, ನಾವು ಎದೆ ಬಗ್ದಂತೂ ತೋರ್ಸೋಕ್ಕಾಗಲ್ಲ.